Hello everyone, welcome to R K Study Info YouTube channel. So finally ಯಾರೆಲ್ಲ ಪಾರ್ಟ್ ಟೈಮ್ ಪಿ ಹೆಚ್ ಡಿ ಹಾಗೂ ಫುಲ್ ಟೈಮ್ ಪಿ ಹೆಚ್ ಡಿಗೆ ವೇಟ್ ಮಾಡ್ತಾ ಇದ್ರಿ, ಹೊಸ ಒಂದು ನೋಟಿಫಿಕೇಶನ್ ಆಗಿದೆ. ಸರಿಸುಮಾರು ಎರಡುನೂರಕ್ಕೂ ಹೆಚ್ಚು ಸೀಟ್ಗಳಿಗೆ ಆಲ್ಮೋಸ್ಟ್ ಎಲ್ಲ ವಿಷಯದ ಒಂದು ಪಿ ಹೆಚ್ ಡಿ ಸೀಟ್ಗಳಿಗೆ ನೋಟಿಫಿಕೇಶನ್ ಆಗಿದೆ. ಸೊ ಈ ವಿಡಿಯೋದಲ್ಲಿ ಯಾವೆಲ್ಲ ಸಬ್ಜೆಕ್ಟ್ಗಳಲ್ಲಿ ಪಿ ಹೆಚ್ ಡಿಗೆ ನೋಟಿಫಿಕೇಶನ್ ಆಗಿದೆ, ಯಾವ ರೀತಿ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ, ಟೋಟಲ್ ಪ್ರೊಸೀಜರ್ ಯಾವ ಥರ ಇರುತ್ತೆ, ಬಹಳ ಇಂಪಾರ್ಟೆಂಟ್ ಆಗಿ part time P H D ಯಾವ ಥರ ಮಾಡ್ಬೋದು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ಬಹಳ ಸಂಕ್ಷಿಪ್ತವಾಗಿ ತಿಳಿಸುವಂತಹ ಪ್ರಯತ್ನ ಆಗಿರುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಪಿ ಹೆಚ್ ಡಿ ಕುರಿತ ಎಲ್ಲಾ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಒಂದು ಅಕಾಡೆಮಿಕ್ ಇಯರ್ಗೆ ಪಿ ಹೆಚ್ ಡಿ ಸೀಟುಗಳಿಗೆ ನಾವೇನ್ ಮಾಡ್ತಾ ಇದ್ದೇವೆ, ಆನ್ಲೈನ್ ಅಪ್ಲಿಕೇ ಈ ಒಂದು ಅರ್ಜಿಯನ್ನ ಇನ್ವೈಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, full time as well as part time P H ಡಿಗೆ ಏನ್ ಮಾಡ್ಬೋದು, ನೀವೀಗ ರಿಜಿಸ್ಟ್ರೇಷನ್ ಅಥವಾ ನೋಂದಣಿ ಮಾಡಿಸ್ಕೋಬಹುದಾಗಿದೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಯಾರೆಲ್ಲ ವರ್ಕಿಂಗ್ ಅಭ್ಯರ್ಥಿಗಳಿದ್ದೀರಾ, ಖಾಯಂ ವೃತ್ತಿನಿರತ ಅಥವಾ ಸೇವಾ ನಿರತ ಅಭ್ಯರ್ಥಿಗಳೆಲ್ಲ ಏನಿದ್ದೀರಲ್ವಾ, ಸೊ ನೀವೆಲ್ಲರೂ ಏನ್ ಮಾಡ್ಬೋದು, ಒಂದು ಅರೆಕಾಲಿಕ ಅಂದ್ರೆ ಒಂದು part time P H D ಮಾಡ್ಕೊಳ್ಳೋದಕ್ಕೆ ನಿಮಗೆ ಅವಕಾಶವನ್ನು ಕೊಟ್ಟಿರ್ತಾರೆ. ಸೊ ಯಾರೆಲ್ಲ part time P H D ಮಾಡ್ಬೇಕಂತ ಇರ್ತೀರಾ ನೋಡಿ, ಇದನ್ನ ಬಹಳ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಎನ್ ಒ ಸಿ ಅನ್ನ ತೆಗೆಸ್ಬೇಕಾಗತ್ತೆ. ಎನ್ ಒ ಸಿ ಅಂತಂದ್ರೆ ಸೇವಾ ನಿರತ ಸಂಸ್ಥೆಯಿಂದ ಮುಖ್ಯಸ್ಥರಿಂದ ನಿರಪೇಕ್ಷಣಾ ಪ್ರಮಾಣ ಪತ್ರ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅಂತ ಹೇಳ್ತಾರಲ್ವಾ, ಅದನ್ನ ತೆಗೆದುಕೊಂಡು ನೀವು ಅಪ್ಲೈ ಮಾಡಬೇಕಾಗತ್ತೆ. ಹಾಗೆ ಉದ್ಯೋಗದಾತರಿಂದ ಸೇವಾ ಪ್ರಮಾಣ ಪತ್ರ, ಸರ್ವಿಸ್ ಸರ್ಟಿಫಿಕೇಟ್ ಅಂತ ನೀವೇನ್ ಹೇಳ್ತೀರಾ, ನೀವೆಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ನಿಮ್ಮ ಏನು ಹೆಡ್ ಆಫೀಸ್ ಇರುತ್ತೆ ಎಸ್ಟಾಬ್ಲಿಷ್ಮೆಂಟ್, ಅಲ್ಲಿಂದ ನಿಮ್ಮ ಒಂದು ಈ ಏನು ಸರ್ವಿಸ್ ಸರ್ಟಿಫಿಕೇಟ್ ಇರುತ್ತೆ ಅದನ್ನು ಮಾಡಿಸ್ಬಿಟ್ಟು ಅರ್ಜಿಯನ್ನು ಹಾಕಬೇಕಾಗತ್ತೆ. ಜೊತೆಗೆ ಪಿ ಹೆಚ್ ಡಿ ಪ್ರವೇಶಕ್ಕಾಗಿ ಆಯ್ಕೆಗೊಂಡು ನೋಂದಣಿ ಮಾಡಿಸುವಾಗ ನಿಗದಿತ ನಮೂನೆಯ ಒಂದು ಮುಚ್ಚಳಿಕೆ ಪ್ರಮಾಣ ಪತ್ರ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದು ಡಿಕ್ಲರೇಷನ್ ಫಾರ್ಮ್ ತರ ನೀವು ಬರಿಬೇಕಾಗತ್ತೆ that. Okay aspirants, ನೋಡಿ ಇದಾಯ್ತು ಈ ಒಂದು ಯಾರೆಲ್ಲ ವರ್ಕಿಂಗ್ ಆಸ್ಪಿರೆಂಟ್ಗಳು, ವರ್ಕಿಂಗ್ ಕ್ಯಾಂಡಿಡೇಟ್ಗಳು ಏನಿದ್ದೀರಾ ಯಾವುದಾದ್ರೂ ಒಂದು ಸಂಸ್ಥೆಯಲ್ಲಿ ಅಥವಾ ವೃತ್ತಿಪರ ಅಂತ ಹೇಳ್ತಾ ಇದ್ದಾರೆ, ಈಗ ಆಲ್ರೆಡಿ ಸರ್ವಿ ಸರ್ವಿಸಲ್ಲಿ ಇತ್ತು ಅಂತಂದ್ರೆ ಅಂತಹ ಅಭ್ಯರ್ಥಿಗಳಿಗೆ. ಹಾಗೆ ಉಳಿದಂತಹ ಜೊತೆಗೆ ಈ ಎಲ್ಲ ಅಭ್ಯರ್ಥಿಗಳು ಏನ್ ಮಾಡಿ, ಅರ್ಜಿ ಹಾಕುವಂತಹ ದಿನಾಂಕ ಈಗ ಆಲ್ರೆಡಿ ಆರಂಭವಾಗಿದೆ. ನಿಮಗೆ ಈ ಆಗಸ್ಟ್ ಹದಿನಾಲ್ಕನೇ ತಾರೀಕುವರೆಗೆ ಅರ್ಜಿ ಹಾಕೋದಿಕ್ಕೆ ಏನಿದೆ ಟೈಮನ್ನು ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಇದಕ್ಕೆ ಎಲಿಜಿಬಿಲಿಟಿ ಕಂಡೀಷನ್ಸ್ ಅಂತ ಹೇಳಿ ನೋಡೋದಾದ್ರೆ, ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಅರ್ಹತೆಯನ್ನು ನೋಡೋದಾದ್ರೆ, ಈ ನಿಮ್ಮ ಪೋಸ್ಟ್ ಗ್ರಾಜ್ಯುಯೇಷನ್ ಅಂತ ನಾವೇನು ಹೇಳ್ತೇವೆ ಪಿ ಜಿ, ಸೊ ಅದರಲ್ಲಿ ಫಿಫ್ಟಿ ಫೈವ್ ಮಾರ್ಕ್ಸ್ ಮಿನಿಮಮ್ ಇರಲೇಬೇಕಾಗತ್ತೆ ಯಾರೆಲ್ಲ ಜನರಲ್ ಅಭ್ಯರ್ಥಿಗಳಿದ್ದೀರಾ. ಹಾಗೆ ನೋಡ್ತಾ ಇರ್ಬೋದು, ಯಾರೆಲ್ಲ category one S C S T P W D ಅಭ್ಯರ್ಥಿಗಳಿದ್ದೀರಾ, so ನೀವೆಲ್ಲರೂ ನಿಮ್ಮ ಪಿ ಜಿಯಲ್ಲಿ ಪೋಸ್ಟ್ ಗ್ರಾಜ್ಯುಯೇಷನ್ ಅಲ್ಲಿ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ತೆಗೆದುಕೊಂಡು ಪಾಸ್ ಆಗಿರ್ಬೇಕಾಗತ್ತೆ.
ಸೊ ಜನರಲ್ ಇನ್ಕ್ಲೂಡಿಂಗ್ ಈ ಪ್ರವರ್ಗ ಟೂ ಹಾಗೆ ಪ್ರವರ್ಗ ತ್ರೀ ಅಭ್ಯರ್ಥಿಗಳು ಫಿಫ್ಟಿ ಫೈವ್ ಪರ್ಸೆಂಟ್ ಇರಬೇಕಾಗುತ್ತೆ ನಿಮ್ಮ ಪಿ ಜಿಯಲ್ಲಿ. ಜೊತೆಗೆ S C S T category one ಜೊತೆಗೆ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳು ನೀವು ಯಾವ ಕೆಟಗರಿ ಆಗಿದ್ರೂ ಸಹ ಫಿಫ್ಟಿ ಪರ್ಸೆಂಟ್ ಆಗಿರಬೇಕಾಗತ್ತೆ ಪಿ ಜಿಯಲ್ಲಿ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಪ್ರವೇಶ ಪರೀಕ್ಷೆ ಅಂತ ಹೇಳ್ತಾ ಇದ್ದಾರೆ. ಒಂದು ಎಂಟ್ರೆನ್ಸ್ ಎಕ್ಸಾಮ್ನ ಮಾಡ್ತಾರೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಯಾರೆಲ್ಲ ಪಿ ಜಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ, ಜೊತೆಗೆ ಮೇಲೆ ಹೇಳಿದಂತಹ ಪರ್ಸೆಂಟೇಜಲ್ಲಿ ಪಿ ಜಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ, ಸೊ ನೀವೆಲ್ಲರೂ ಏನು ಮಾಡಬೇಕಾಗತ್ತೆ, ಒಂದು ಎಕ್ಸಾಮ್ಗೆ ಅಟೆಂಡ್ ಆಗಬೇಕಾಗತ್ತೆ ಅಂತ ಹೇಳಿದ್ದಾರೆ. ಬಟ್ ಆದ್ರೂ ಯಾರೆಲ್ಲ ಈಗ ಆಲ್ರೆಡಿ ಕೆ ಸೆಟ್ ಆಗಿರ್ಬೋದು, U G C N T A NET ಆಗಿರ್ಬೋದು, ಜೆ ಆರ್ ಎಫ್ ಪರೀಕ್ಷೆ ಆಗಿರ್ಬೋದು, including C S I R NET ಆಗಿರ್ಬೋದು, ಈ ರೀತಿಯ ಆಯಿತಾ ಎಂ ಫಿಲ್ ಪ್ರವೇಶ ಪರೀಕ್ಷೆ, ಈ ರೀತಿ ಬೇರೆ ಬೇರೆ ಎಕ್ಸಾಮ್ಸ್ಗಳನ್ನು ನೀವು ಆಲ್ರೆಡಿ ಪಾಸ್ ಆಗಿದ್ದರೆ ನಿಮಗೆ ಈ ಎಂಟ್ರೆನ್ಸ್ ಎಕ್ಸಾಮ್ನಿಂದ ಎಕ್ಸಾಮ್ಷನ್ ಇರುತ್ತೆ. ಸೊ ನಿಮಗೆ ಎಕ್ಸಾಮ್ ಬರೆಯುವಂಥ ಅವಶ್ಯಕತೆ ಇಲ್ಲ. ನೋಡಿ, ಪರೀಕ್ಷೆಯಿಂದ ವಿನಾಯಿತಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾರ್ದೆಲ್ಲ ಇಷ್ಟೊತ್ತು ನಾವೇನು ಹೇಳಿದ್ವಿ, C S I R NET, K SET, M Phil, J R F, GATE exam, ಹಾಗೆ ಕೆ ಸೆಟ್ ಎಕ್ಸಾಮ್, ಈ ರೀತಿ ಎಕ್ಸಾಮ್ಸ್ಗಳು ನೀವು ಪಾಸ್ ಆಗಿಲ್ಲ ಅಂತಂದ್ರೆ ನೀವು ಏನು ಮಾಡಬೇಕಾಗತ್ತೆ, ಒಂದು ಎಂಟ್ರೆನ್ಸ್ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ, ಆ ಎಕ್ಸಾಮ್ಗೆ ನೀವು ಅಟೆಂಡ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನೀವು ಒಂದ್ ವೇಳೆ already U G C NET, K SET ಎಲ್ಲ ಪಾಸ್ ಆಗಿರ್ತೀರ, ಆದ್ರೂ ನೀವು ಒಂದು ಎಕ್ಸಾಮ್ನ ತಗೋಬೇಕು ಅನ್ನೋದಾಗಿತ್ತು ಅಂತಂದ್ರೆ ನಿಗದಿತ ಶುಲ್ಕವನ್ನ ಪ್ರತ್ಯೇಕ ಪ್ರವೇಶ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಎಕ್ಸಾಮ್ ನೋಡಿ, ಯಾರೆಲ್ಲ ಜಸ್ಟ್ ಪಿ ಜಿಯನ್ನು ಕಂಪ್ಲೀಟ್ ಮಾಡಿದ್ದೀರಾ ಅಂತಹ ಅಭ್ಯರ್ಥಿಗಳಿಗೆ, ಜೊತೆಗೆ ಯಾರು ಎಕ್ಸಾಮ್ ತಗೋಬೇಕಂತ ಇದ್ದೀರಾ ಅಂತಹ ಅಭ್ಯರ್ಥಿಗಳಿಗೆ ನೂರು ಮಾರ್ಕ್ಸ್ ಇಂದು ಒಂದು ಎಕ್ಸಾಮ್ ಇರುತ್ತೆ, ಹಂಡ್ರೆಡ್ ಮಾರ್ಕ್ಸ್ನ ಒಂದು ಎಕ್ಸಾಮ್ ಇರುತ್ತೆ. ಆ ಒಂದು ಎಕ್ಸಾಮ್ ಅಲ್ಲಿ ಐವತ್ತು ಕ್ವಶನ್ ಏನು ಕೇಳಿರ್ತಾರೆ, ರಿಸರ್ಚ್ ಮೆಥಡಾಲಜಿ ಮೇಲೆ ಕೇಳಿರ್ತಾರೆ. ಓಕೆ, ನೀವು ಏನು ಯು ಜಿ ಸಿ ನೆಟ್ ಅಥವಾ ಕೆ ಸೆಟ್ ಅಲ್ಲಿ ಓದಿರ್ತೀರಲ್ವ, ರಿಸರ್ಚ್ ಆಪ್ಟಿಟ್ಯೂಡ್ ಅಥವಾ ರಿಸರ್ಚ್ ಮೆಥಡಾಲಜಿ, ಎಸ್, ಸೊ ಅದ್ರ ಮೇಲೆ ಇನ್ ಡೆಪ್ತ್ ಆಗಿ ನಿಮಗೆ ಈ ಒಂದು ಸಬ್ಜೆಕ್ಟ್ ಇರುತ್ತೆ. ಇನ್ನು ಉಳಿದಂಥ ಐವತ್ತು ಮಾರ್ಕ್ಸ್ ಏನಿದೆ ನಿಮ್ಮ ಕೋರ್ ಸಬ್ಜೆಕ್ಟ್, ನಿಮ್ಮ ಸಬ್ಜೆಕ್ಟ್ ಏನಿದೆ ಅದನ್ನು ನೀವು ಚೆನ್ನಾಗಿ ಓದ್ಕೊಳ್ಳಿ. ಹಾಗೆ ರಿಸರ್ಚ್ ಮೆಥಡಾಲಜಿಗೆ ಉಪಯುಕ್ತವಾಗುವಂತಹ ವಿಡಿಯೋಸ್ಗಳು ಆಲ್ರೆಡಿ ನಾವು ಅಪ್ಲೋಡನ್ನು ಮಾಡಿದ್ದೇವೆ, ಸುಮಾರು ಅಭ್ಯರ್ಥಿಗಳು ನೋಡಿ ಅದರ ಬೆನಿಫಿಟ್ನ ತೆಗೆದುಕೊಂಡಿದ್ದಾರೆ. ಸೊ ಯಾರೆಲ್ಲ ಎಕ್ಸಾಮ್ನ ಕೊಡ್ತಾ ಇದ್ದೀರಾ, ಯಾರೆಲ್ಲ ಯಾರೆಲ್ಲ ಎಕ್ಸಾಮ್ ಈ ಸಲ ಕೊಡಬೇಕು ಅಂತ ಇದ್ದೀರಾ, ಸೊ ರಿಸರ್ಚ್ ಆಪ್ಟಿಟ್ಯೂಡ್ ಎನ್ನುವಂತಹ ವಿಡಿಯೋದ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇವೆ. ಕ್ಲಿಕ್ ಮಾಡಿಕೊಂಡು ನೀವು ಎಲ್ಲ ವಿಡಿಯೋಗಳನ್ನು ನೀಟಾಗಿ ಒಂದು ಕಡೆ ನೋಡಿ, ಡೆಫಿನೆಟ್ಲಿ ನಿಮಗೆ ಅದು ಎಕ್ಸಾಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಉಳಿದಂತೆ ನಿಮ್ಮ ವಿಷಯ ಏನಿರುತ್ತೆ ಅದನ್ನು ನೀವು ಏನು ಮಾಡಿ, ನಿಮ್ಮ ಡಿಗ್ರಿ ಬುಕ್ಸು ಹಾಗೆ ಪಿ ಜಿ ಬುಕ್ಸ್ ಏನಿರ್ತವೆ ಅದನ್ನು ತೆಗೆದುಕೊಂಡು ಓದಿ, ಅಥವಾ ಯಾವುದಾದ್ರೂ ಒಂದು ಯು ಜಿ ಸಿ ನೆಟ್ದು ಪುಸ್ತಕ ತೆಗೆದುಕೊಂಡು ಓದಿ. ಓಕೆ ಆಸ್ಪಿರೆಂಟ್ಸ್, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನಾವು ಆಲ್ರೆಡಿ ಹೇಳಿದ ಹಾಗೆ ಎಸ್ ನೋಡ್ತಾ ಇರ್ಬೋದು, ಫಿಫ್ಟಿ ಪರ್ಸೆಂಟ್ ಸಂಶೋಧನಾ ವಿಷಯಕ್ಕೆ, ಫಿಫ್ಟಿ ಪರ್ಸೆಂಟ್ ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನೂರ ಇಪ್ಪತ್ತು ನಿಮಿಷ ಅಂದ್ರೆ ಆಲ್ಮೋಸ್ಟ್ ಎರಡು ತಾಸು ಟೈಮ್ ಕೊಟ್ಟಿರ್ತಾರೆ. ಹಂಡ್ರೆಡ್ ಮಾರ್ಕ್ಸ್ನ ಎಕ್ಸಾಮ್ ಇರುತ್ತೆ, ಎಂ ಸಿ ಕ್ಯೂ ಟೈಪ್ ಇರುತ್ತೆ, ಯಾವುದೇ ರೀತಿ ಬರೆಯೋದಿರಲ್ಲ, ಟಿಕ್ ಮಾಡುವಂಥ ಎಕ್ಸಾಮ್ಸ್ ಇರ್ತವೆ.
ಓಕೆ ಆಸ್ಪಿರೆಂಟ್ಸ್, ಹಾಗೆ ಸಿ ಇ ಟಿಯನ್ನು ಫಿಫ್ಟಿ ಪರ್ಸೆಂಟ್ ತೆಗೆದುಕೊಳ್ತಾರೆ. ಹಾಗೆ ನೀವೇನು ಪಿ ಜಿ ಮತ್ತು ನಿಮ್ಮ ಡಿಗ್ರಿ ಎಲ್ಲ ಏನಿರುತ್ತೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ತೆಗೆದುಕೊಂಡು ಒಂದು ಮೆರಿಟ್ ಲಿಸ್ಟ್ನ ರೆಡಿ ಮಾಡ್ತೇವೆ. ಜೊತೆಗೆ ಕೆಟಗರಿ ಎಲ್ಲ ಪ್ರತಿಯೊಂದು ಮ್ಯಾಟರ್ ಆಗುತ್ತೆ. ಹಾಗೆ ಯಾರೆಲ್ಲ ಈ ಒಂದು S C S T category one ಅಭ್ಯರ್ಥಿಗಳೇನಿದ್ದೀರಾ ನಲವತ್ತೈದು ಪರ್ಸೆಂಟ್ ಮಿನಿಮಮ್ ತೆಗೆದುಕೊಳ್ಳೇಬೇಕಾಗತ್ತೆ, ಅದು ಕಾಮನ್ ಕಟ್ ಆಫ್ ಆಗಿರುತ್ತೆ. ಹಾಗೆ ಉಳಿದಂಥ ಎಲ್ಲ ಅಭ್ಯರ್ಥಿಗಳು ಈ ಎಂಟ್ರೆನ್ಸ್ ಎಕ್ಸಾಮಲ್ಲಿ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಪ್ಲಸ್ ತೆಗಿಲೇಬೇಕಾಗತ್ತೆ. So that is the cut off. ಹಾಗೆ ಯಾರೆಲ್ಲ ಈ ಒಂದು ಏನು ಯು ಜಿ ಸಿ ನೆಟ್ ಆಯಿತು ಅಥವಾ ಎಕ್ಸಾಮ್ನ ಕ್ವಾಲಿಫೈ ಮಾಡ್ಕೊಂಡಿರ್ತಾರೆ ಎಂಟ್ರೆನ್ಸ್ ಎಕ್ಸಾಮ್ನ, ಅಂತಹ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಇಂಟರ್ವ್ಯೂನ ಕಂಡಕ್ಟ್ ಮಾಡ್ತಾರೆ. ಸೊ ಆ ಇಂಟರ್ವ್ಯೂಗೆ ಎಲ್ಲರೂ ಕಡ್ಡಾಯವಾಗಿ ಭಾಗವಹಿಸಬೇಕಾಗತ್ತೆ, ಕಡ್ಡಾಯವಾಗಿ ಕಂಪಲ್ಸರಿಯಾಗಿ. ಎಸ್ಪೆಷಲಿ ಯಾರ್ದೆಲ್ಲ C C S R NET U G C NET ಎಲ್ಲ ಕಂಪ್ಲೀಟ್ ಆಗಿದೆ, ನಿಮಗೆ ಇಂಟರ್ವ್ಯೂ ಮೂಲಕ ಏನು ಮಾಡ್ತಾರೆ, ನಿಮ್ಮ ಒಂದು ಪಿ ಎಚ್ ಡಿ ಸೀಟ್ ಕೊಡುವಂಥ ಪ್ರಯತ್ನ ಮಾಡ್ತಾರೆ. ಯಾರೆಲ್ಲ ಸೆಲೆಕ್ಟ್ ಆಗ್ತೀರಾ ನಿಮಗೆ ಏಳು ದಿನಗಳ ಒಳಗೆ ನೀವೇನು ಮಾಡಬೇಕು, ಫೀಸನ್ನು ಕಟ್ಕೊಂಡು ನೀವು ಈ ಪಿ ಎಚ್ ಡಿಗೆ ಎನ್ರೋಲ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಪೇಜ್ ನಂಬರ್ ಮೂರರಲ್ಲಿ ಕೋರ್ಸ್ ವರ್ಕ್ ಯಾವ ಥರ ಇರುತ್ತೆ ಅದೆಲ್ಲ ಕೊಟ್ಟಿದ್ದಾರೆ, ಓದ್ಕೊಳ್ಳಿ ಪಾರ್ಟ್ ಟೈಮ್ ಮತ್ತು ಪಿ ಎಚ್ ಡಿ ಎರಡು ವಿದ್ಯಾರ್ಥಿಗಳಿಗೆ. ಹಾಗೆ ಯಾವ್ಯಾವ ವಿಷಯದಲ್ಲಿ ಎಷ್ಟೆಷ್ಟು ಸೀಟ್ಗಳಿದಾವೆ ಅನ್ನೋದನ್ನ ನಿಮಗೆ ಹೇಳೋದಾದ್ರೆ ನೋಡಿ, ಆರ್ಟ್ಸ್ ವಿಷಯ ಟೋಟಲಿ ಮೂವತ್ತಿದೆ, ನೋಡ್ಕೊಳ್ಳಿ ಯಾವ್ಯಾವ ವಿಷಯ ಇದಾವೆ. ಹಾಗೆ ವಾಣಿಜ್ಯ ನೋಡ್ತಾ ಇರ್ಬೋದು, ಟೋಟಲಿ ಒಂಬತ್ತು, ಹಾಗೆ ಶಿಕ್ಷಣ ಹನ್ನೊಂದು, ಕಾನೂನು ಹತ್ತು, ಮ್ಯಾನೇಜ್ಮೆಂಟ್ ಇಪ್ಪತ್ತೆಂಟು, ಸೋಷಿಯಲ್ ಸೈನ್ಸಸ್ ನೂರ ಮೂರು. ಸೊ ಇದರಲ್ಲಿ ಹಿಸ್ಟ್ರಿ ಇದೆ ನೋಡಿ, ಲೈಬ್ರರಿ ಸೈನ್ಸ್ ಇದೆ, ಹಾಗೆ ಆರ್ಕಿಯಾಲಜಿ ಇದೆ, ಆಯಿತಾ, ಬೇರೆ ಬೇರೆ ಸಬ್ಜೆಕ್ಟ್ಸ್ ಇದೆ ನೋಡ್ಕೊಳ್ಳಿ. Political science, social work, philosophy ಈ ಥರ ಎಲ್ಲ ಇದೆ, ಮಾಸ್ ಕಮ್ಯುನಿಕೇಷನ್. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸೈನ್ಸ್ ಟೆಕ್ನಾಲಜಿ ವಿಷಯದ ಅಭ್ಯರ್ಥಿಗಳಿಗೆ ಟೋಟಲಿ ನೂರ ಹತ್ತೊಂಬತ್ತು ವಿಷಯಗಳಿಗೆ ನೂರ ಹತ್ತೊಂಬತ್ತು ಸೀಟುಗಳಿಗೆ ನೋಟಿಫಿಕೇಶನ್ ಆಗಿರುತ್ತೆ. ಸೊ ಹ್ಯೂಮನ್ ಏನು ಮಾನವಶಾಸ್ತ್ರ ಅಂತ ನಾವೇನು ಹೇಳ್ತೇವೆ, ಸಸ್ಯಶಾಸ್ತ್ರ that means botany, life sciences, ಹಾಗೆ ಉಳಿದಂಥ ಎಲ್ಲ ವಿಷಯಗಳು ನೋಡ್ತಾ ಇರ್ಬೋದು, ಇಲ್ಲಿದೆ ನೋಡ್ಕೊಳ್ಳಿ. ಹಾಗೆ ಯಾವ ಒಂದು ವಿಶ್ವವಿದ್ಯಾಲಯದಲ್ಲಿ ನೋಟಿಫಿಕೇಶನ್ ಆಗಿದೆ ಅನ್ನೋದನ್ನ ಹೇಳೋದಾದ್ರೆ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ನೋಡ್ತಾ ಇರ್ಬೋದು. This is the official website of the K U D. So ಯಾವಾಗ ನೀವು ಇಲ್ಲಿ ಫಸ್ಟ್ ಪೇಜ್ಗೆ ನೋಡಿ ಹೋದಾಗ ಫಸ್ಟಿಗೆ ಅವ್ರು ಕೊಟ್ಟಿದ್ದಾರೆ ಫ್ಲ್ಯಾಶ್ ಅಪ್ಡೇಟಲ್ಲಿ ಪಿ ಎಚ್ ಡಿ ನೋಟಿಫಿಕೇಶನ್ ಅಂತೇಳಿ. ಸೊ ಅದನ್ನ ನೀವು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನೋಡಿ ಯಾರೆಲ್ಲ ಇಂಗ್ಲೀಷ್ ಮೀಡಿಯಂ ಅಭ್ಯರ್ಥಿಗಳಿದ್ದಾರೆ ಇಂಗ್ಲೀಷಲ್ಲಿನೂ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ಆಯ್ತಾ, you can go through that. ಹಾಗೆ ಪಿ ಎಚ್ ಡಿ ನೋಡಿ ನೀವು ಆಫ್ಲೈನ್ ಮೂಲಕ ಅರ್ಜಿಯನ್ನು ಹಾಕಬೇಕು ಅಂತ ಹೇಳಿದ್ದಾರೆ. So this is the application form of the K U D P H D application form. So official ವೆಬ್ಸೈಟಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬೋದು, ಅಥವಾ ಇದರ ಕಾಪಿ ನಿಮಗೆ ಬೇಕು ಅನ್ನೋದಾದರೆ ನಮ್ಮ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ. ಸೊ ಅಲ್ಲಿಂದ ತೆಗೆದುಕೊಂಡು ನೀವೇನು ಮಾಡ್ಬೋದು, ಈ ಒಂದು ಪಿ ಎಚ್ ಡಿಗೆ ಅರ್ಜಿಯನ್ನು ಹಾಕ್ಬೋದು. ಸೊ ನೋಡ್ತಾ ಇರ್ಬೋದು, ಅರ್ಜಿಯ ಒಂದು ವೆಬ್ಸೈಟ್ ಇಲ್ಲಿ ಕೊಟ್ಟಿದ್ದಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೋಬೇಕು, ನಾವು ಆಲ್ರೆಡಿ ಹೇಳಿದ ಹಾಗೆ. ಜೊತೆಗೆ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಸಂಬಂಧಿಸಿದ ಸ್ನಾತಕೋತ್ತರ ವಿಭಾಗದ ಅಧ್ಯಕ್ಷರಿಗೆ ಕೊಡಬೇಕು. ಎಕ್ಸಾಂಪಲ್, ನೀವು ಕಂಪ್ಯೂಟರ್ ಸೈನ್ಸ್ ಕೊಡ್ತಾ ಇದ್ದೀರಾ ಅಂತಂದ್ರೆ ಕಂಪ್ಯೂಟರ್ ಸೈನ್ಸ್ನ ಹೆಚ್ ಒ ಡಿ ಯಾರಿರ್ತಾರೆ ಅವರಿಗೆ ನೀವು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಹಾಗೆ ಶುಲ್ಕ, that means fees ನೋಡ್ತಾ ಇರ್ಬೋದು. ಯಾರೆಲ್ಲ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿದ್ದೀರಾ ಸಾವಿರದ ಎರಡುನೂರ ಹತ್ತು ರೂಪಾಯಿ ಇದೆ. ಜನರಲ್ ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಇದೆ. ಹಾಗೆ ನಿಮಗೆ ರೋಸ್ಟರ್ ಅಂದ್ರೆ ಯಾವ ವಿಷಯಕ್ಕೆ ಯಾವ ಒಂದು ಕೆಟಗರಿಗೆ ಕೊಡಲಾಗಿದೆ ಪ್ರತಿಯೊಂದು ನೋಡ್ಬೇಕಂತಂದ್ರೆ ಇಲ್ಲಿ ಒಂದು ಈ ಫೈಲ್ ನಂಬರ್ ಕೊಟ್ಟಿದ್ದಾರೆ, ಅದರ ಥ್ರೂ ನೀವೇನ್ ಮಾಡಿ ಅರ್ಥ ಮಾಡ್ಕೊಳ್ಳಿ, ವೆಬ್ಸೈಟಿಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಜಾತಿ ಪ್ರಮಾಣ ಪತ್ರ ನೋಡಿ, ನಿಮಗೆ ಫೀಸ್ ಕನ್ಸೆಷನ್ ಬೇಕು ಅಂದ್ರೆ especially S C S T ಅಭ್ಯರ್ಥಿಗಳಿಗೆ ಫೀಸ್ ಕನ್ಸೆಷನ್ ಬೇಕು ಅನ್ನೋದಾದ್ರೆ you must have the valid ಈ ಒಂದು ಸರ್ಟಿಫಿಕೇಟ್ ಇರಬೇಕಾಗತ್ತೆ. ನಿಮ್ಮ ಹತ್ರ ಐದು ವರ್ಷದ ಒಳಗಡೆ ಪಡ್ಕೊಂಡಿರ್ಬೇಕಾಗತ್ತೆ, ಎಸ್ಪೆಷಲಿ ಇನ್ಕಮ್ ಸರ್ಟಿಫಿಕೇಟ್. ಹಾಗೆ ಶೈಕ್ಷಣಿಕ ವೇಳಾಪಟ್ಟಿ ನೋಡ್ತಾ ಇರ್ಬೋದು. ಈ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಂತ ನಾವೇನು ಹೇಳ್ತೇವೆ, already application has been started. So ಅರ್ಜಿ ಹಾಕೋದಕ್ಕೆ ಆಗಸ್ಟ್ ಹದಿನಾಲ್ಕನೇ ತಾರೀಕುವರೆಗೆ ಟೈಮ್ ಇರುತ್ತೆ. ಎಕ್ಸಾಮ್ ನೋಡಿ, ನಿಮಗೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕಿಗೆ ಎಕ್ಸಾಮ್ನ ಇಟ್ಟಿದ್ದಾರೆ ಇವರು, ಪ್ರವೇಶ ಪರೀಕ್ಷೆ ಅಂತ ಹೇಳ್ತಾರೆ. ಹಾಗೆ ಮೆರಿಟ್ ಪಟ್ಟಿಯನ್ನು ಪ್ರಕಟ ಮಾಡೋದು ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಹಾಗೆ ಇಂಟರ್ವ್ಯೂ ಬಹಳ ಇಂಪಾರ್ಟೆಂಟ್, ಇಂಟರ್ವ್ಯೂ ಡೇಟ್ ನೋಡಿ twenty four nine twenty twenty five ಬುಧವಾರ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಎಲ್ಲ ಏನು ಡಾಕ್ಟರಲ್ ಮೀಟಿಂಗ್ಸ್ ಯಾವಾಗ ಆಗುತ್ತೆ ಈ ಒಂದು ಪೀರಿಯಡ್ ಅಲ್ಲಿ ಆಗೋಗುತ್ತೆ. ಸೊ ಇದಾಗಿತ್ತು ಬಹಳ ಡೀಟೇಲ್ ಆಗಿರುವಂತಹ ಏನು ಎರಡ್ನೂರಕ್ಕೂ ಹೆಚ್ಚು ಪಿ ಎಚ್ ಡಿ ಸೀಟ್ಗಳಿಗೆ ಏನು ನೋಟಿಫಿಕೇಶನ್ ಆಗಿದೆ. So this is the detailed notification regarding the P H D seats. So ಯಾರೆಲ್ಲ ಅಭ್ಯರ್ಥಿಗಳಿದ್ದೀರಾ ಪಿ ಎಚ್ ಡಿ ಮಾಡ್ಬೇಕಂತ ಇದ್ದೀರಾ, make the better use of it. ಯಾಕಂತೇಳಿ ನೋಡೋದಾದ್ರೆ ನಿಮ್ ನಿಮ್ಮ ಸಬ್ಜೆಕ್ಟಲ್ಲಿ ಪಿ ಎಚ್ ಡಿ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಇರೋದ್ರ ಜೊತೆಗೇನೆ ಮುಂದೆ ಬರುವಂತಹ ಏನು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತಂದ್ರೆ ವಿಶ್ವವಿದ್ಯಾಲಯಗಳಲ್ಲಿ ಸೊ ಪಿ ಎಚ್ ಡಿ ಕಂಪಲ್ಸರಿಯಾಗಿ ನಿಮಗೆ ಕೇಳಿರ್ತಾರೆ. ಸೊ ಹಾಗಾಗಿ ಈ ಒಂದು ಅವಕಾಶವನ್ನು ಯಾರೆಲ್ಲ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗಬೇಕು ಅಂತ ಇರ್ತೀರಾ, ಸೊ ಈ ಒಂದು ಅವಕಾಶವನ್ನು ಯೂಸ್ ಮಾಡ್ಕೊಳ್ಳಿ. I wish you all the best. God bless you all.